Hi friends, good morning. So ಇವತ್ತಿನ ದಿನ ನಾನು ತರಕಾರಿ ಇತ್ತು ತುಂಬ, ಸೊ ಅದಕ್ಕೆ ಮಸಾಲ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ತರಕಾರಿನ ಗ್ರೇಟ್ ಮಾಡ್ಕೊಂಡಿಟ್ಟಿದ್ದೆ. ಸೊ ಎಲ್ಲದನ್ನು ನಿಮ್ಗೆ ಯಾವ್ಯಾವ ತರಕಾರಿ ಬೇಕೋ ಅದನ್ನೆಲ್ಲ ನೀವು ಗ್ರೇಟ್ ಮಾಡ್ಕೋಬೋದು, ಚಾಪ್ ಮಾಡ್ಕೊಳ್ಳೋಂಗಿದ್ರೆ ಚಾಪ್ ಕೂಡ ಮಾಡ್ಕೋಬೋದು. ಸೊ ನಾನಿಲ್ಲಿ ಕ್ಯಾರೆಟು, ಆಮೇಲೆ ಕುಕುಂಬರು, ಬಾಟಲ್ ಗಾರ್ಡು, ಆಮೇಲೆ ಒಂದು ಸ್ವಲ್ಪ ಆನಿಯನ್ಸು, ಕೋರಿಯಂಡರು, ರ್ಯಾಡಿಶ್ ಕೂಡ ತೊಗೊಂಡಿದ್ದೆ. ಸೊ ಇಷ್ಟು ತರಕಾರಿ ಮತ್ತು ಸೊಪ್ಪು. ಇನ್ನು ನೀವು ಮೆಂತ್ಯ ಸೊಪ್ಪಿದ್ದರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪಿದ್ದರೆ ಪಾಲಕ್ ಸೊಪ್ಪು ಎಲ್ಲ ತೊಗೋಬೋದು. ಇದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತದೆ. ನೀವು ಇದಕ್ಕೆ ರಾಗಿನಾದರೂ ಯೂಸ್ ಮಾಡ್ಕೋಬೋದು, ಅಕ್ಕಿನಾದರೂ ಯೂಸ್ ಮಾಡ್ಕೋಬೋದು, ಯಾವ ಹಿಟ್ಟು ಬೇಕಾದರೂ ಹಾಕೊಂಬಿಟ್ಟು ನೀವು ಮಸಾಲ ರೊಟ್ಟಿ ಮಾಡ್ಬೋದು. ಆ್ಯಂಡ್ ನಾನಿಲ್ಲಿ ಇದಕ್ಕೆ ಒಂದು ಸ್ವಲ್ಪ ಅಜ್ವಾನ್ ಅಂತ ಕರೀತಾರಲ್ಲ, ಅದು ಓವಿನ ಕಾಳು ಅಂತ ಕೂಡ ಅಂತಾರೆ, ಅದನ್ನು ಒಂದು ಸ್ವಲ್ಪ ಹಾಕ್ತಿದ್ದೀನಿ ಡೈಜೆಷನ್ ಪರ್ಪಸ್ಗೆ. ನೀವು ಈ ಥರ ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿ ರಬ್ ಮಾಡಿ ಹಾಕೋದ್ರಿಂದ ಅಜ್ವಾನದ್ದು ಸ್ಮೆಲ್ಲು ತುಂಬ ಚೆನ್ನಾಗಿ ಬರ್ತದೆ. ಎಷ್ಟಾದರೂ ಹಾಕ್ಕೋಬೋದು ಅಜ್ವಾನ, ಏನೂ ತೊಂದರೆ ಇಲ್ಲ. ಇನ್ನೂ ಡೈಜೆಷನ್ ಪರ್ಪಸ್ಸು ಅದು ಇದು ಎಲ್ಲದಕ್ಕೂ ತುಂಬ ಯೂಸ್ ಆಗೋದಿದು. ಸೊ ನಾನಿಲ್ಲಿ ಒಂದು ಸ್ವಲ್ಪ ಅಜ್ವಾನ, ಆಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮಕ್ಕಳು ಮನೇಲಿಲ್ಲ, ಸೊ ನಾವು ಮಕ್ಳಿಗೆ ಮಾಡ್ತಿಲ್ಲ, ನಮ್ಗೆ ದೊಡ್ಡೋರಿಗೆ ಮಾಡ್ಕೊತಿದ್ದೀವಿ ಅನ್ನೋದಾದರೆ ಹಸಿ ಮೆಣಸಿನ್ಕಾಯಿನ ನೀವು ಅಂದರೆ ಗ್ರೀನ್ ಚಿಲ್ಲಿನ ನೀವು ಸ್ಮ್ಯಾಶ್ ಮಾಡ್ಕೊಂಡು ಕೂಡ ಹಾಕೋಬೋದು. ಗ್ರೀನ್ ಚಿಲ್ಲಿ ಕಟ್ ಮಾಡ್ಕೊಂಡು ಹಾಕೋಬೋದು, ಅದು ಇನ್ನೂ ಚೆನ್ನಾಗಿ ಆಗ್ತತೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಟೇಸ್ಟ್ ಕೊಡ್ತತೆ. ಬಟ್ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ತಿಂದ್ರಲ್ಲ, ಸೊ ಹಂಗಾಗಿ ನಮ್ಮ ಅತ್ತರ್ಗೋಸ್ಕರ ನಾನು ಗ್ರೀನ್ ಚಿಲ್ಲಿ ಸ್ಕಿಪ್ ಮಾಡಿದ್ದೀನಿ ಅಷ್ಟೆ. ಇದಾದಮೇಲೆ ಈ ಥರ ಹಿಟ್ಟು ಹಾಕೊಳ್ಳೋಕ್ಕಿಂತ ಮುಂಚೆ ಈ ಥರ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಆ್ಯಡ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕೆ ಅಂತಂದರೆ ಸೌತೆಕಾಯಿ ಕುಕುಂಬರಲ್ಲಿ ಕೂಡ ನೀರು ಇರ್ತತೆ. ಆಮೇಲೆ ಈ ಥರ ಸ್ಮ್ಯಾಶ್ ಮಾಡಿದಾಗ ಆನಿಯನ್ಸ್ ಕೂಡ ನೀರು ಬಿಡುತ್ತೆ, ಆಮೇಲೆ ರ್ಯಾಡಿಶಲ್ಲಿ ಕೂಡ ನೀರು ಇರ್ತತೆ. ಸೊ ಹಾಗಾಗಿ ನೋಡ್ಬೋದು ಸಿಕ್ಕಾಪಟ್ಟೆ ನೀರು ಬಿಡ್ತೈತೆ. ನಾನು ಯಾವುದೇ ಥರದ್ದು ನೀರು ಕೂಡ ತೆಗ್ದಿಲ್ಲ, ನೀರು ಆ್ಯಡ್ ಮಾಡಿಲ್ಲ. ಇಷ್ಟು ಕಲಿಸ್ಕೊಂಡು ಇದಕ್ಕೆ ಈಗ ಹಿಟ್ಟಾದರೂ ಹಾಕ್ಕೋಬೋದು, ಚಿರೋಟಿ ರವೆನಾದರೂ ಹಾಕ್ಕೋಬೋದು, ಯಾವುದೇ ಥರದ್ದು ಮಾಡ್ಬೋದು. ನಾನಿಲ್ಲಿ ಮಾಡ್ತಿರೋದು ರವೆ ರೊಟ್ಟಿ, ಸೊ ಹಂಗಾಗಿ ನಾನಿಲ್ಲಿ ರವೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಮ್ಮ ಅತ್ತರು ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡಿ ಅವನಿಗೆ ಬಾಕ್ಸಿಗೆ ಕೊಡ್ತಿದ್ವಿ. ಸೊ ಡ್ರ್ಯಾಗನ್ ಫ್ರೂಟ್ ಕೂಡ ತುಂಬ ಒಳ್ಳೆಯದು, ಪ್ಲೇಟ್ಲೆಟ್ಸ್ಗಾಗಿರ್ಬೋದು ಅಥವಾ ಅವ್ರಿಗೆ ಇಮ್ಯುನಿಟಿ ಪವರ್ ಇನ್ಕ್ರೀಸ್ ಮಾಡೋಕ್ಕಾಗಿರ್ಬೋದು. ಡ್ರ್ಯಾಗನ್ ಫ್ರೂಟ್ ತುಂಬ ಒಳ್ಳೆಯದು. ಸೊ ಹಾಗಾಗಿ ಒಂದು ಸ್ವಲ್ಪ ಡ್ರ್ಯಾಗನ್ ಫ್ರೂಟು ಮತ್ತು ಇನ್ನೊಂದು ಸ್ವಲ್ಪ ಪ್ಲಮ್ ಇತ್ತು. ಸೊ ಪ್ಲಮ್ಮು ಡ್ರ್ಯಾಗನ್ ಫ್ರೂಟು ಎರಡು ಮಿಕ್ಸ್ ಮಾಡಿ ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡಿ ಅವ್ನ ಬಾಕ್ಸ್ಗಿಟ್ಟೆ. ಡ್ರೈ ಫ್ರೂಟ್ಸ್ ಇಟ್ಟಾಗ ಬಾಕ್ಸ್ಗೆ ಸುಮ್ಮನೆ ತಿನ್ಕೊಂಬರ್ತಾನೆ, ಮನೇಲಾದರೆ ತಿನ್ನಲ್ಲ. ಸೊ ಹಂಗಾಗಿ ನಾನು ಅವ್ನ ಬಾಕ್ಸ್ಗೆ ಡ್ರೈ ಫ್ರೂಟ್ಸ್ ಇಟ್ಟೆ. ಆ್ಯಂಡ್ ಇಲ್ಲಿ ಬಂದು ನಾನೊಂದು ಡಿಟಾಕ್ಸ್ ಮಾಡ್ಕೊತಿದ್ದೆ. ಅದಕ್ಕೆ ಏನೇನು ಹಾಕಿದ್ದೆ ಅಂತಂದರೆ ಬೀಟ್ರೂಟು, ಕ್ಯಾರೆಟ್ ಒಂದು ಸ್ವಲ್ಪ, ಬೀಟ್ರೂಟ್ ಒಂದು ಸ್ವಲ್ಪ ಹಾಕ್ಕೊಂಡು, ನಿಮ್ಮ ಮನೇಲಿ ಆಮ್ಲ ಏನಾದರೂ ಇತ್ತು ಅಂತಂದರೆ ಆಮ್ಲ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಅದರಿಂದ ನಿಮಗೆ ಇಮ್ಯುನಿಟಿ ಪವರ್ ತುಂಬ ಇನ್ಕ್ರೀಸ್ ಆಗ್ತತೆ. ಅದಾದಮೇಲೆ ಕೂದಲು ಉದ್ರೋದಾಯಿತು, ಪ್ರತಿಯೊಂದು ಅದು ಕಡಿಮೆ ಮಾಡುತ್ತೆ ಆಮ್ಲ. ಸೊ ನಾನಿವಾಗ ಇವೆರಡನ್ನೂ ಹಾಕ್ಕೊಂಡು ಒಂದು ಸ್ವಲ್ಪ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಕೆಲವೊಬ್ರು ಕೇಳ್ಬೋದು ನನಗೆ, ಮಿಕ್ಸಿ ಮಾಡ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಅದರಲ್ಲೇನೂ ಇರಲ್ಲ, ಎಲ್ಲ ಫೈಬರ್ ಕಂಟೆಂಟ್ ಹೋಗ್ಬಿಡುತ್ತಲ್ಲ ಅಂತ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಸೋಸ್ಲಾರ್ದಂಗೆ ಹಂಗೆ ಕುಡಿದ್ರೆ ಒಂದು ಸ್ವಲ್ಪನಾದರೂ ಫೈಬರ್ ಕಂಟೆಂಟ್ ನಾವು ಇಂಟೇಕ್ ಮಾಡ್ದಂಗೆ ಆಗುತ್ತೆ. ಸೊ ಎಲ್ಲದನ್ನು ರಾಲ್ ತಿನ್ನೋಕ್ಕಾಗಲ್ಲ ಅಲ್ಲ, ಸೊ ಹಾಗಾಗಿ ಈ ಥರ ನೀವು ಮಾಡ್ಕೊಂಡು ಕುಡಿಬೋದು. ಅದಕ್ಕೊಂದು ಸ್ವಲ್ಪ ಲೆಮನ್ ಹಾಕ್ಕೊಂಡು ನಾನು ಕುಡ್ದೆ. ಆ್ಯಂಡ್ ಇಲ್ಲಿಗೆ ಬಂದು ರೊಟ್ಟಿದೆಲ್ಲ ನೆಂದಿತ್ತು ಹಿಟ್ಟು ಚೆನ್ನಾಗಿ. ಸೊ ಆಮೇಲೆ ಈ ಥರ ನೀವು ಹಿಟ್ಟು ತೊಗೊಂಬಿಟ್ಟು ಹೋಳಿಗೆ ತಟ್ಟೆ ಶೀಟ್ ಇರುತ್ತಲ್ಲ, ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನಿಮಗೆ ದಪ್ಪ ಬೇಕಾದರೆ ದಪ್ಪ ತಟ್ಕೋಬೋದು, ತೆಳ್ಳಗೆ ಬೇಕಾದರೆ ತೆಳ್ಳಗೆ ಕೂಡ ತಟ್ಕೋಬೋದು. ನಾನಿಲ್ಲಿ ತೆಳ್ಳಗೆ ತಟ್ತೀನಿ, ಯಾಕಂತಂದರೆ ನಮ್ಮ ಮನೇಲಿ ದಪ್ಪ ತಟ್ಬಿಟ್ರೆ ಯಾರೂ ತಿನ್ನಲ್ಲ, ಅದು ಜಿಗಿ ಆಗ್ಬಿಡುತ್ತಂತೇಳಿ. ಸೊ ನಾನಿಲ್ಲಿ ತೆಳ್ಳಗೆ ನೀಟಾಗಿ ತಟ್ಕೊಂಡು ಅದನ್ನು ಫುಲ್ಲು ಕ್ರಿಸ್ಪಿ ಆಗಂಗೆ ಬೇಯಿಸ್ಕೋಬೇಕು. ಅದು ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ತವೆ ಬಂದು ನಾನು ಯೂಸ್ ಮಾಡ್ತಿರೋದು ಬೀಡಿಂದು ಅಂತಾರಲ್ಲ, ಬೀಡಂಚು ಅಂತ, ಅದು ಇದು. ಇದನ್ನು ಸಿಕ್ಕಾಪಟ್ಟೆ ನೀವು ನಿಮ್ಮ ಹೆಲ್ತಿಗಾಯಿತು, ಆಮೇಲೆ ಇದನ್ನ ನೋಡ್ಕೊಳ್ಳೋದಾಯಿತು, ಸಿಕ್ಕಾಪಟ್ಟೆ ಮಾಡಬೇಕಾಗ್ತತೆ. ಇಲ್ಲಿ ನಾನು ಆಯಿಲಿಂಗ್ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ಈ ಥರ ಹಾಕ್ಕೊಂಡು ಸೇಮ್ ಆ್ಯಸ್ ಯೂಶ್ವಲ್ ಬೇಯಿಸ್ಕೊಂಡ್ರೆ ಆಯಿತು. ಚಪಾತಿ ಹೆಂಗೆ ಬೇಯಿಸ್ಕೊತೀವಿ ಅದೇ ಥರನೇ ಬೇಯಿಸ್ಕೋಬೇಕು ಇದನ್ನೂ. ಎಲ್ಲೂ ಹಿಡಿಯಲ್ಲ, ತುಂಬ ಚೆನ್ನಾಗಿ ಬಂದಿರ್ತತೆ. ನೀವು ಇದಕ್ಕೆ ಮೊಸರು ಕೂಡ ಹಾಕ್ಕೊಂಡು ಕಲಿಸ್ಕೋಬೋದು, ಅದೂ ಚೆನ್ನಾಗೇ ಟೇಸ್ಟ್ ಕೊಡ್ತತೆ. ರವೆ ರೊಟ್ಟಿ ಮೊಸರು ಅದು ಕೂಡ ಚೆನ್ನಾಗಿರ್ತತೆ. ನಾನು ನೀರು ಏನು ನಾನು ಆ್ಯಡ್ ಮಾಡಿಲ್ಲ, ನಾನು ಜಸ್ಟ್ ಅವೆಲ್ಲದ್ರಿಂದನೇ ನೀರು ಬಿಡುತ್ತಂತೇಳಿ ಅಷ್ಟೇ ನಾನು ಹಾಕ್ಕೊಂಡಿದ್ದು. ಆ್ಯಂಡ್ ಇಲ್ಲಿಗೆ ಬಂದರೆ ರವೆ ರೊಟ್ಟಿ ರೆಡಿ ಆಯಿತು. ಆ್ಯಂಡ್ ನಮ್ಮ ಅಥರ್ವಿಗೆ ಸ್ಕೂಲಿಗೆ ಬೇರೆ ಟೈಮ್ ಆಗ್ತಾಯಿತ್ತು. ಸೊ ಹಂಗಾಗಿ ನಾನು ಅವನಿಗೆ ಇದ್ರ ಮೇಲೆ ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಯಾಕಂತ ತುಪ್ಪ ಹಾಕೋದ್ರಿಂದ ಹೊಟ್ಟೆ ಹಿಂಡೋದಾಯಿತು ಅಥವಾ ಇಂಡೈಜೆಷನ್ ಆಯಿತು ಯಾವುದೂ ಆಗಲ್ಲ. ಯಾಕೆ ಅಂತಂದರೆ ನಾನು ತುಪ್ಪದಲ್ಲಿ ಮೆಂತ್ಯ ಕಾಳು ಕುದಿಸ್ಬೇಕಾದ್ರೆ ನಮ್ಮ ಮನೇಲಿ ತುಪ್ಪದಲ್ಲಿ ಮೆಂತ್ಯ ಕಾಳು ಹಾಕ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ವೀಳ್ಯದೆಲೆ, ತುಳಸಿ, ಅರಿಶಿನ, ಉಪ್ಪು ಎಲ್ಲ ಹಾಕಿನೇ ನಮ್ಮ ಮನೇಲಿ ತುಳಸಿ ಇದು ಮಾಡೋದು ತುಪ್ಪ. ಸೊ ಹಂಗಾಗಿ ಕೋಲ್ಡು ಕಾಫ್ ಏನೇ ಇದ್ರೂ ಜಾಸ್ತಿ ಆಗಲ್ಲ ತುಪ್ಪದಿಂದ. ಕೆಲವೊಬ್ರು ಹೇಳ್ತಾರಲ್ಲ ಗಂಟ್ಲು ಹಿಡೀತು ಹಂಗೆ ಹಿಂಗೆ ಅಂತ, ಅದೇನೂ ಆಗಲ್ಲ. ನಾನು ಆ ಥರ ಪ್ರತಿ ಟೈಮ್ ಕೊಡ್ತೀನಿ. ಆ್ಯಂಡ್ ಅವ್ನು ಸ್ಕೂಲಿಗೆ ಹೋಗೋ ಮುಂದೆ ಇದೊಂದು ರಿಚುವಲ್ ಅವನಿಗೆ, ನೋಡ್ಕೊಂಬಿಟ್ಟು ಬನ್ನಿ ಅದು ಹೆಂಗೆ ಹೇಳಿದ್ದಾನೆ ಅಂತ.
ನಾನು ಮಮ್ಮಿ ಪಪ್ಪ ಏನೇನು ಅಂತ ಹೇಳ್ತೀನಿ.
ನಾನು ಅಳಲ್ಲ.
ನಾನು
ನಾನು ಹಠ ಮಾಡಲ್ಲ.
ಹಠ ಮಾಡಲ್ಲ.
ಪಪ್ಪ ಹೇಳಿದ ಮಾತು ಕೇಳ್ತೀನಿ, ಮಮ್ಮಿ ಹೇಳಿದ ಮಾತು ಕೇಳ್ತೀನಿ.
ಓಕೆ, ನಮ್ಮ ಅತ್ತರ್ಗೆ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಿಕ್ಸ್ ವೆಜಿಟೇಬಲ್ ಕಿಚಡಿ ಮಾಡಿಕೊಡ್ತಿದ್ದೀನಿ. ಅವನಿಗೆ ಕಿಚಡಿ ಮಾಡಿ ಕೊಟ್ಟು ಇಟ್ಟಿದ್ದೆ. ಅವನಿನ್ನೂ ಸ್ಕೂಲಿಂದ ಬಂದಿರಲಿಲ್ಲ. ನನಗೆ ಪಾತ್ರೆಗಳು ಸಿಕ್ಕಾಪಟ್ಟೆ ಇತ್ತು. ಸೊ ಪಾತ್ರೆಗಳೆಲ್ಲ ತಿಕ್ಕಾಕೊಂಬಿಡೋಣ ಅಂತೇಳಿ ಮಾರ್ನಿಂಗಿಂದ ಆಫ್ಟರ್ನೂನ್ ಪಾತ್ರೆ ಅಷ್ಟೇ ಇದು. ಸೊ ಎಲ್ಲದನ್ನು ನೀಟಾಗಿ ಪಾತ್ರೆ ಎಲ್ಲ ಉಜ್ಕೊಂಡು ಪಾತ್ರೆ ನಾನು ಮುಗಿಸೇ ಬಿಟ್ಟೆ. ಯಾಕೆ ಅಂತಂದರೆ ನಮ್ಮ ಅತ್ತರು ಬಂದಮೇಲೆ ಏನು ಕೆಲಸ ಕೂಡ ಮಾಡೋಕ್ಕಾಗಲ್ಲ, ಅವ್ನು ಹಿಂದಿಂದೆ ಇರ್ಬೇಕು ನಾವು. ಸೊ ಆ ರೀಸನ್ಗೋಸ್ಕರ ನನಗೆ ಎಲ್ಲ ಅವ್ನು ಬರೋಕ್ಕಿಂತ ಮುಂಚೆ ಮುಗಿಸ್ಕೊಂಬಿಡ್ತೀನಿ. ಅವನಿಗೆ ರೈಸ್ ಮಾಡಿ ಇಟ್ಟೆ ಆಗಲೇ, ಇನ್ನೇನು ಕೆಲಸ ಇರಲಿಲ್ಲ. ಸೊ ಹಂಗಾಗಿ ಅವನದು ಒಂದು ಸ್ವಲ್ಪ ಎಲ್ಲ ನೀಟಾಗಿ ಪಾತ್ರೆ ತೊಳ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಬಿಟ್ರೆ ನಮ್ಮದೊಂದು ಇವತ್ತು ದಿನದ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಎಲ್ಲ ಪಾತ್ರೆನೂ ಬೇಗ ಬೇಗ ಉಜ್ಜಿದೆ. ಬಟ್ ಅಷ್ಟೊತ್ತಿಗೆ ಆಗಲೇ 12:30 ಸಮಥಿಂಗ್ ಆಗ್ತಾ ಬಂದಿತ್ತು. ಸೊ ಹೋಗಿ ಅವನ್ನ ಕರ್ಕೊಂಬಿಟ್ಟು ಬಂದೆ. ಅದಾದಮೇಲೆ
ಬಂದಿರೋದು.
ಇಷ್ಟೊತ್ತಲ್ಲಿ ಏನು ಮಾಡಿದ್ರು ಮಲ್ಗಲ್ಲ. ಆಮೇಲೆ ಸಂಜೆ ಲೇಟಾಗಿ ಎದ್ದೇಳೋದು, ರಾತ್ರಿ ಲೇಟ್. ಸೊ ಕಾರ್ನ್ ಇಟ್ಟಿದ್ದೀನಿ, ಈಗ ಆದಮೇಲೆ ಕೊಟ್ಬಿಡೋಣ ಅವನಿಗೆ. ಸಾಲ್ಟ್ ಆ್ಯಡ್ ಮಾಡೋದ್ರಿಂದ ಲೊಳೆ ಕಡಿಮೆ ಆಗುತ್ತೆ ಆ್ಯಂಡ್ ಬೇಗನೂ ಮೆತ್ತಗಾಗ್ತವೆ. ಆ್ಯಂಡ್ ಈಗ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಆ ಥರ ಕೊಟ್ಟಾಯಿತು. ಸೊ ಇವಾಗ ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಳ್ಳೋಣ. ಇವಾಗ ಇದನ್ನು ಮಿಕ್ಸ್ ಮಾಡೋಣ. 2 ಸ್ಪೂನಷ್ಟು, ದೊಡ್ಡ ಸ್ಪೂನಿಂದ 2 ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ ನಾನಿಲ್ಲಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಇವಾಗ. ಜೀರಿಗೆ ಹಾಕೊಂಡಾದ್ಮೇಲೆ ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿ ಈರುಳ್ಳಿ, ಟೊಮೆಟೊ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇವಾಗ ಎರಡು ಫ್ರೈ ಆಗಿದ್ದಾವೆ. ಇವಾಗ ಏನು ಮಾಡೋಣ ಅಂದರೆ ಟೊಮೆಟೊ ಹಾಕೊಳ್ಳೋಣ ಇದಕ್ಕೆ.
ನಮ್ಮ ಚಿಲ್ಲಿ ಪೌಡರ್ ಚಾಕು 1.5 ಸ್ಪೂನ್ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನೋಡುವ ಆಮೇಲೆ ಹಲ್ದಿ ಹಲ್ದಿ ಕೋರಿಯಂಡರ್ ಪೌಡರ್. ನಾನು ಈ ಸ್ಪೂನಿಂದ ಒಂದು 2.5 ಸ್ಪೂನ್ ಹಾಕಿದ್ದೀನಿ. ಸಾಲ್ಟ್, ಇಷ್ಟೇ ಫ್ರೆಂಡ್ಸ್ ಮಸಾಲೆಸ್ ಇದಕ್ಕೆ. ಈ ಥರ ಇದು ಎಣ್ಣೆ ಎಲ್ಲ ಬಿಟ್ಕೋಬೇಕು. ಸೊ ಅಲ್ಲಿವರೆಗೂ ನಾವು ಫ್ರೈ ಮಾಡಿದ್ವಿ. ಆ್ಯಂಡ್ ಇವಾಗ ನಮ್ಮ ಬೆಂಡೆಕಾಯಿ ಗೊಜ್ಜು ರೆಡಿ ಆಯಿತು.
ಏನು ಮಾಡ್ತಿದ್ಯಾ ಅಥರ್? ಹಾಂ.
ಕುಡು ಮಾಡಿ ನಂಗೆ.
Take it.
Okay, so ಇದು ನೈಟು ಊಟ ಎಲ್ಲ ಮುಗಿಸ್ಕೊಂಡು ನಾವು ನೀರು ತಗೊಳ್ಳೋಣ ಅಂತ ಬಂದಿದ್ವಿ. ನಾವಿಲ್ಲೇ ಪ್ರತಿ ಟೈಮ್ ನೀರು ತಗೊಳ್ಳೋದು, ಅಡುಗೆಗಾಯಿತು ಪ್ರತಿಯೊಂದಕ್ಕಾಯಿತು ಇದೇ ನೀರೇ ನಾವು ಯೂಸ್ ಮಾಡೋದು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ please hit like, share and subscribe. Thanks for watching. Bye.